ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತರ ಬೇಡಿಕೆಗಳು ರೈತರ ಬೇಡಿಕೆಗಳು ಈಡೇರಲೇಬೇಕು, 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 ಈಡೇರಲೇಬೇಕು. ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ಹಸಿರು ಸೇನೆಗೆ. ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಭೂ ಮಾತಾ ಕಿ, ಭೂ ಮಾತಾ ಕಿ.
ವಿಘ್ನೇಶ್ವರ ಪಾದ ಪಂಕಜಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕರ್ನಾಟಕ ರಾತರೆ.
ಅಲ್ಲ, ಈ ಕಡೆ ಫೋಟೋ.
ವಿಶೇಷವಾಗಿ ಹುಟ್ಟಹಬ್ಬದ ಆರ್ಥಿಕ ಶುಭಾಶಯ.
ಹುಟ್ಟಹಬ್ಬ ಇವತ್ತು.
ಜೈ ಜವಾನ್,
ಜೈ ಕಿಸಾನ್.
ಭೂತಾಯಿಗೆ ನಮಸ್ಕರಿಸುತ್ತಾ, ಕಳೆದ 24 ವರ್ಷದಿಂದ ಒಂದು ಹಸಿರು ಶಾಲೆ ದೀಕ್ಷೆಯನ್ನು ನಾವು ಪಡ್ಕೊಂಡಿದ್ವಿ. ಆ ಹಸಿರು ಶಾಲೆ ದೀಕ್ಷೆಯಿಂದ ನಮ್ಮ ಹುನಗುಂದ ತಾಲೂಕು ಸಂಪೂರ್ಣ, ಅಂದರೆ ಈಗ ತಾಲೂಕುಗಳು ಬೇರೆ ಆಗ್ಯಾವ, ಅಥವಾ ಹುನಗುಂದ ಮತಕ್ಷೇತ್ರ ಸಂಪೂರ್ಣವಾಗಿ ನೀರಾವರಿ ಆಗ್ಬೇಕಂತ ಒಂದು ದೃಷ್ಟಿ ಇಟ್ಕೊಂಡು ಈ ಹೋರಾಟ ಆರಂಭ ಮಾಡೀವಿ. ಹೋರಾಟದ ಪ್ರತಿಫಲವಾಗಿ ಕಾಗದ ಪತ್ರದಾಗಾದರೂ ಸಹಿತ ಒಂದು 50% ಅಂದರೆ ಒಂದು ಅರ್ಧಕ್ಕರ್ಧ ಆ ಕೆನಲ್ದಾಗ ಅಲ್ಲಿ ಭೂಮಿ ಒಳಗಾಗಲಿ ನೀರು ಬರ್ತಾಯಿದೆ, ಆದರೆ ರೈತರ ಭೂಮಿ ಬರ್ತಾಯಿಲ್ಲ. ಆ ಸಂಘಟನಾತ್ಮಕ ಮೂಲಕವಾಗಿ ನಾವು ನಮ್ಮ ಭೂಮಿ ನೀರು ಹರಿಸುವಂಥ ಶಕ್ತಿ ಸಂಘಟನೆಯಿಂದಿದೆ. ಅದೇ ಥರನಾಗಿ ಇಳಕಲ್ ತಾಲೂಕಿಗೆ ಒಂದು ಹಳ್ಳಿ ಕೂಡ ಆ ಯೋಜನೆ ಇಲ್ಲ. ಅದು ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಯಾಕಂದ್ರೆ ಒಂದು ಬ್ಯಾನರ್ ಬೇಕೇ. ಯಾಕಂದ್ರೆ ಹೋರಾಟದ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥ ಇಳಕಲ್ ಮಹಾಂತ ಶ್ರೀಗಳು, ಈ ಭಾಗದಲ್ಲಿರ್ತಕ್ಕಂಥ 5 ಮಠಾಧೀಶರ ನೇತೃತ್ವದೊಳಗೆ ಹೋರಾಟ ಇತ್ತು. ಯಾಕಂದ್ರೆ ಮಠಾಧೀಶರು ಆಶೀರ್ವಾದ ಮಾಡ್ತಾರೆ, ಬದು ಬೀದಿಗೆ ಇಳಿದು ಸ್ವಲ್ಪ ಹೋರಾಟ ಮಾಡ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಅವ್ರ ಮಠಾಧೀಶರು ತಮ್ಮ ಜೋಳಿಗೆಗೆ ಅದನ್ನು ರೊಕ್ಕ ಕೊಟ್ಟು ನಮ್ಗೆ ಹೋರಾಟಕ್ಕೆ ಹಚ್ಚಿದ್ದಾರೆ. ಆದ್ರೆ ಏನು ಸಮಾಧಾನಪ್ಪ ಅಂದ್ರೆ ನಮ್ಮ ಭಾಗದ ಕಾಗದ ಪತ್ರಕ್ಕಾದರೂ ನೀರಾವರಿ ಆಗ್ಯದ, ಇಳಕಲ್ ತಾಲೂಕಿಗೆ ಇಲ್ಲ. ಆದರೆ ಈ ಇಳಕಲ್ ತಾಲೂಕು ನೀರಾವರಿ ಆಗ್ಬೇಕಾದ್ರೆ ನಾವು ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ಮಾಡಿದಾಗ ಮಾತ್ರ ಸಾಧ್ಯತೆ ಐತಿ. ಅದೇ ಥರನಾಗಿ ನಮ್ಮ ಈ ಭಾಗದಲ್ಲಿ ಅಂದ್ರೆ ಪ್ರತಿಯೊಬ್ಬರು ರೈತರು ಸರ್ಕಾರ ಸೌಲಭ್ಯಗಳನ್ನು ಪಡಬೇಕಾದ್ರೆ ವೈಯಕ್ತಿಕವಾಗಿ ಅನ್ನೋಕ್ಕಿಂತ ನಾವು ಹಳ್ಳಿ ಪದ್ಧತಿ ಮೊದಲ ಮುಯ್ಯ ಕಲ್ಯಾಣ ಅಂತೇಳಿ, ನಮ್ಮ ಹೊಲಕ್ಕೆ ನೀ ಬಾ, ನಿಮ್ಮ ಹೊಲಕ್ಕೆ ನಾ ಬರ್ತೀವಿ ಅಂತೇಳಿ. ಇದು ಸಂಘಟನೆ ಯಾರು ವೈಯಕ್ತಿಕ ಸ್ವತ್ತವಲ್ಲ. ಪ್ರತಿಯೊಬ್ಬರು ರೈತರು ಒಬ್ಬ ಗಂಡ ಆಯ್ತ 4 ಮಂದಿ ಹೋಗ್ಬೇಕು, ಅವು 4 ಮಂದಿ ಒಳಗೆ ಮತ್ತೊಬ್ಬ ಅಂತ ಆ 4 ಮಂದಿ ಅಲ್ಲಿ ಹೋಗ್ಬೇಕು, 4 ಮಂದಿಗೆ 8 ಮಂದಿ ಹಾಕು, 8 ಮಂದಿಗೆ 16 ಮಂದಿ ಹಾಕು. ಈ ಥರ ಹೋರಾಟ ಮಾಡಿದಾಗ ಮಾತ್ರ ನಮ್ಮ ಹೋರಾಟಕ್ಕೆ ಬೆಲೆ ಸಿಗುತ್ತಾ, ಫಲ ಸಿಗುತ್ತಾ ಅಂತೇಳಿ ಈ ಸಂದರ್ಭದೊಳಗೆ ಮಾತನಾಡಲು ಅವಕಾಶ ಕೊಡುವಂಥ ರೈತ ಪದಾಧಿಕಾರಿಗಳಿಗೂ ಧನ್ಯವಾದಗಳು.
ನಾವೇನಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಒಂದೆಲ್ಲ ನಮ್ಮ ರೈತರು ಒಕ್ಕಟ್ಟಾಗಿ ಈ ನಮ್ಮ ಹುನಗುಂದ ಇಳಕಲ್ ತಾಲೂಕಾಗಿಂದ ಒಂದು ಬೋರ್ಡ್ ಇಲ್ಲ, ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿದಾಗ ನಾವೆಲ್ಲ ಏನು ಮಾಡಿದ್ವಿ, ವರ್ತಕರು ಜಾಸ್ತಿ ಏನಂದ್ರೆ ನಮ್ಮ APMCಯಲ್ಲಿ ಇಲ್ಲಿ ಬರ್ತಾರಲ್ಲ, ಅದಕ್ಕೆ ಇಲ್ಲೇ ಒಂದು ಬೋರ್ಡ್ ಹಾಕಮಂತೇಳಿ ಎಲ್ಲರೂ ನಿರ್ಧಾರ ಮಾಡಿ ಇಲ್ಲಿ ಏನಂತ ಒಂದು ಬೋರ್ಡ್ ಹಾಕಿದ್ವಿ. ಅದೇ ರೀತಿ ಈಗಾಗಲೇ ನಮ್ಮ ರೈತ ಸಂಘಟನೆ ಬಗ್ಗೆ ಆಗಿರ್ಬೋದು, ರೈತರು ಯಾವ ರೀತಿ ಇಂದ ಒಂದು ಸಜ್ಜಿ ಬರ ಅಂತ ಇತ್ತು. ಸಜ್ಜಿ ಬರದಂಥ ಸಂದರ್ಭದಲ್ಲಿ ಅವಾಗ ತಿನ್ನಾಕ ಊಟ ಇರ್ತಿರ್ಲಿಲ್ಲ. ಈಗ ಯಾರಾದ್ರೂ ಏನೋ ನೋಡಿರ್ಲಿಕ್ಕಿಲ್ಲ. ಅಂಥ ಸಂದರ್ಭದಲ್ಲಿ ಅವಾಗ ತುತ್ತು ಊಟಕ್ಕೂ ಗತಿ ಇರಲಿಲ್ಲ, ಅಂಥ ಬೆಳೆ ಇರ್ತಿದ್ದಿಲ್ಲ. ಆದರೆ ಇಂದಿನ ದಿನಮಾನಗಳಲ್ಲಿ ಸಾಕಷ್ಟು ಬೆಳೆ ಬರ್ತಾ, ಆದ್ರೆ ಅದಕ್ಕೆ ಏನಂತೆ ಅದಕ್ಕೆ ತಕ್ಕಂತೆ ಏನಂದ್ರೆ ರೈತರಿಗೆ ಬೆಲೆ ಸಿಗಲಿಲ್ಲ. ಈಗಾಗಲೇ ಪಾಟೀಲ್ರು ಹೇಳಿದರು, ಇವ್ರು ಹೇಳಿದರು, ನಮ್ಮ ಎಲ್ಲ ಬೇಡಿಕೆ ಏನಂದ್ರೆ ಅದಕ್ಕೆ ಬೆಲೆನೇ ಇಲ್ದಂತ ಆಗೈತೆ. ಅದಕ್ಕೆ ಏನಂದ್ರೆ ಬೆಲೆ ಸಿಗಬೇಕು, ಒಂದು ನಿಗದಿತವಾದಂಥ ಒಂದು ದರ ಮಾಡಬೇಕು ಅಂತ ಹೇಳಿ ಈ ಹೇಳಿರ್ತಕ್ಕಂಥ ಎಲ್ಲರಿಗೂ ನಮ್ಮ ರೈತ ಸಂಘಟನೆ ಪರವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಾವು ಏನಂದರೆ ವಂದಿಸುತ್ತಾ ನಾನು ನಾಲ್ಕು ಮಾತುಗಳನ್ನು ಹೇಳಿ ನಾನು ನಾಲ್ಕು ಮಾತುಗಳು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.